ನಟ jaggesh love ಮ್ಯಾರೇಜ್ ಮಾಡ್ಕೊಂಡಿರೋದು ಎಲ್ಲರಿಗೂ ತಿಳಿದಿರೋ ವಿಷಯ. ಈಗ ಇವರಿಬ್ಬರ love story ರಿಯಲ್ನಿಂದ ರೀಲ್ಗೆ ಪ್ರಮೋಷನ್ ಪಡೆದುಕೊಳ್ತಾ ಇದೆ. ಅಲ್ಲಿಗೆ jaggesh ಹಾಗೂ ಪರಿಮಳ ಅವರ ನಡುವಿನ ಪ್ರೇಮದ ಕುರಿತು ಚಿತ್ರವೊಂದು ರೆಡಿಯಾಗಲಿದ್ದು, ಈ ಬಗ್ಗೆ ಖುದ್ದು jaggesh ಅವರು ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಂಡಿದ್ದಾರೆ. ಈ ಹಿಂದೆ ಅನೇಕ ಬಾರಿ jaggesh ತಮ್ಮ ಪ್ರೀತಿ ವಿವಾಹದ ಬಗ್ಗೆ ಹೇಳ್ಕೊಂಡಿದ್ರು. ಇವರ ಪ್ರೇಮ ಕಥೆಯನ್ನು ಕೇಳಿದ ಜನರು ಇವರ love story ಯಾವ ಸಿನಿಮಾಗೂ ಕಡಿಮೆ ಇಲ್ಲ ಅಂತ ತಮ್ಮ ಜೀವನದ ಲವ್ ಸ್ಟೋರಿಯನ್ನು ಹಂಚಿಕೊಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ನಿಜವಾದ ರೋಚಕ ಕಥೆಯನ್ನೊಳಗೊಂಡ ತಮ್ಮ ಜೀವನದ ಪ್ರೇಮದ ಕಥೆಯನ್ನೇ ಇಟ್ಟುಕೊಂಡು ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾವೊಂದನ್ನು ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಅವರ ಹೊಸ ಚಿತ್ರದ ನಾಯಕನಾಗಿ jaggesh ಪುತ್ರ ಯತಿರಾಜ್ ಬಣ್ಣ ಹಚ್ಚಲಿದ್ದು, ಚಿತ್ರಕ್ಕೆ ನಿರ್ದೇಶಕ ಹಾಗೂ ನಿರ್ಮಾಪಕ ಹಾಗೂ ಹೀರೋಯಿನ್ ಯಾರು ಎಂಬುದನ್ನು ಇನ್ನೂ ನಿರ್ಧರಿಸಲಾಗಿಲ್ಲ. ಸದ್ಯ ಯತಿರಾಜ್ ನಾಯಕನಾಗಿ ನಟಿಸಲಿದ್ದಾರೆ ಎಂಬುದನ್ನು ಮಾತ್ರ jaggesh ಟ್ವಿಟರ್ನಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನಷ್ಟು ಮಾಹಿತಿ ತಿಳಿದು ಬರಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.